ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ತುಂಬ ದಿನವೇ ಆಯಿತು, ಯಾಕಂದರೆ ಮದುವೆ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ, ಅದಕ್ಕೋಸ್ಕರ ವಿಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಇವತ್ತಿಂದ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಇವತ್ತು ಬಂದು ಅರಶಿನ ಶಾಸ್ತ್ರ, ಚಪ್ರ ಶಾಸ್ತ್ರ, ಹಾಗೆ ಮೆಹಂದಿ ಶಾಸ್ತ್ರ ಇವತ್ತೆಲ್ಲನೂ ಇದೆ. ಇನ್ನು ನಮ್ಮ ಅತ್ತೆ ಅವರೆಲ್ಲರೂ ಬೇಗನೆ ಹೊರಟಿದ್ದಾರೆ, ಅಂದರೆ ಒಂದು ದಿನಕ್ಕೆ ಮುಂಚೆನೇ ಹೊರಟಿದ್ದಾರೆ, ಒಂದು ದಿನ ಅಲ್ಲ ಎರಡು ದಿನಕ್ಕೆ ಮುಂಚೆನೇ ಹೊರಟಿದ್ದಾರೆ. ಈಗ ನಾನು ಮತ್ತು ಅಕ್ಕ ಮತ್ತು ನನ್ನ ಫ್ರೆಂಡ್ ಎಲ್ಲರೂ ಹೊರಡ್ತಾ ಇದ್ದೀವಿ. ಈಗ ನಮ್ಮ ಮನೆಯಿಂದ ಅವ್ರ ಮನೆಗೆ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಹುಡುಗನ ಮನೆಗೆ, ಯಾಕಂದರೆ ನಾವು ಹುಡುಗನ ಕಡೆಯವರಾಗಿರೋದ್ರಿಂದ ಹುಡುಗನ ಮನೆಗೆ ಟ್ವೆಂಟಿ ಮಿನಿಟ್ಸ್ ಅಷ್ಟೇ. ಇನ್ನು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಬೇಕಾಗಿದೆ, ಒಂದು ದಿನ ಬಿಟ್ಟು ಒಂದು ದಿನ ಏನಿಲ್ಲ, ಡೈಲಿ ಅಪ್ ಆ್ಯಂಡ್ ಡೌನ್ ಆಗ್ತಾಯಿತ್ತು. ಹೋಗೋದು ಬರೋದು ಒಂಚೂರು ಅದು ಇದು ಅನ್ನೋದು ಇರುತ್ತಲ್ಲ ಮದುವೆ ಮನೆ ಅನ್ನೋದು. ಇನ್ನು ಎಲ್ಲ ಹೋಗಿ ಇಳಿದು ಅಷ್ಟರಲ್ಲಿ ಇನ್ನು ಅಂದರೆ ಬೇಗನೆ ಕರೆದಿದ್ರು, ಸ್ವಲ್ಪ ಲೇಟೇ ಆಗೋಯಿತು ನನಗೆ. ಟೈಮ್ ಬಂದು ಆಗಲೇ ಒಂಬತ್ತು ಗಂಟೆನೋ ಆಗಿದೆ, ಒಂಬತ್ತು ಒಂಬತ್ತುವರೆ ಆಗಿದೆ. ಯಾಕಂದರೆ ಇನ್ನು ಮಗಳನ್ನ ಸ್ಕೂಲಿಗೆ ಕಳಿಸಿ ಬರೋಷ್ಟರಲ್ಲಿ ಲೇಟಾಗಿತ್ತು. ಇನ್ನು ಎಲ್ಲ ಟೈಮಿಂಗ್ಸ್ ಪ್ರಕಾರ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಈಗ ಇವರು ಬಂದು ಮದುವೆ ಗಂಡಿನ ಅಮ್ಮ ಎಲ್ಲ ರೆಡಿ ಆಗ್ತಾಯಿದ್ದಾರೆ ಪಟ ಪಟ ಅಂತ. ಇನ್ನು ನಾನು ಹೋಗೋಷ್ಟರಲ್ಲಿ ತಿಂಡಿ ಎಲ್ಲ ಮಾಡಿಬಿಟ್ಟಿದ್ರು. ಎಲ್ಲ ಯೆಲ್ಲೋ ಕಲರ್ ಸ್ಯಾರಿನೇ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ಕಲರ್ಫುಲ್ ಆಗಿತ್ತು ಮನೆಯೆಲ್ಲ. ಇನ್ನು ತಿಂಡಿಗೆ ಅಂದ್ಬಿಟ್ಟು ಇವತ್ತು ಏನೇನು ಮಾಡಿದರು ಅಂತ ತೋರಿಸ್ತೀನಿ ಬನ್ನಿ.
ಹ್ಮ್ ಆನ್ ಮಾಡಕ್ ತೆಗಿತಾರ
ಏನದು ಚಿತ್ರಾನ್ನನ?
ಅವನ್ಗೆ, ಮದುವೆ ಗಂಡಿಗೆ. ಕೇಸರಿ ಬರ್ತಿದೆ ನೋಡಮ್ಮ. ಬೀಜ ಇದು ಏನೋ ಹೇಳೋಣ ಅನ್ಕೊಂಡೆ.
ದೊಡ್ಡಮ್ಮ ದೊಡ್ಡಮ್ಮ
ನೋಡು.
ಇನ್ನು ಉಪ್ಪಿಟ್ಟು ಕೇಸರಿ ಭಾತ್ ಮಾಡಿದರು, ಬೇಗ ಆಗೋದು ಅದೇನೆ. ಮತ್ತು ಆಟ ಈ ಥರ ಫಂಕ್ಷನ್ ಟೈಮಲ್ಲಿ ಉಪ್ಪಿಟ್ಟು ಕೇಸರಿ ಭಾತ್ ತಿನ್ನೋದೇ ಚೆನ್ನಾಗಿರುತ್ತೆ. ಇನ್ನು ಹಿಂದಿನ ದಿನವೇ ಬಂದುಬಿಟ್ಟು ರಂಗೋಲಿ ಎಲ್ಲ ಹಾಕ್ಕೊಟ್ಬಿಟ್ಟು ಹೊರಟಿದ್ದೆ ನಾನು, ಅದನ್ನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ರಂಗೋಲಿ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು.
ಎಷ್ಟು ಜನ ಸೇರ್ತಾರೆ?
ಮದರ್ ಇಂಡಿಯಾ ಯಾವ ಇಂಡಿಯಾ?
ಚಿಕ್ಕಮ್ಮ.
ಇಂಗ್ಲೀಷಲ್ಲಿ ಹೇಳು, ಇಂಗ್ಲೀಷಲ್ಲಿ ಹೇಳು, ಇಂಗ್ಲೀಷಲ್ಲಿ, ಇಂಗ್ಲೀಷಲ್ಲಿ ನೈನ್ ಫೋರ್.
ಸಾರಂಗಪಾಣಿ, ಕೋದಂಡಪಾಣಿ.
ಎಡಗಾಲಿಟ್ಟು.
ಓ, ನಮ್ಮ ಅತ್ತನೂ ಎಲ್ಲ ಕಲರ್ ಕೊಡ್ತಾರೆ. ಹೆಂಗಿದ್ಯಾ ಅತ್ತೆ? ಚೆನ್ನಾಗಿದ್ಯಾ?
ಇನ್ನು ಮೊದಲನೇದಾಗಿ ಚಪ್ರಶಾಸ್ತ್ರ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಆಲ್ಮೋಸ್ಟು ಎಲ್ಲ ರೆಡಿ ಇತ್ತು. ಇನ್ನು ತಟ್ಟೆಗಳಿಗೆಲ್ಲ ಜೋಡಿಸ್ಕೊಂಡು ಇನ್ನು ಚಪ್ರ ಪೂಜೆ ಮಾಡಬೇಕು.
ಕಂಬಕ್ಕೆ ಕಟ್ಟಕ್ ಬೇಕಲ್ವಾ? ಗಂಟು ಕಟ್ಟಕ್ಕೂ ಬೇಕು, ಉಂಡೆ ಕಟ್ಟಕ್ಕೂ ಬೇಕು.
ಎರಡು ಬೇಕಾ?
ಅದೇ ಬೇಕು. ನಿಧಾನಕ್ಕೆ ಮಾಡಿ, ನಿಧಾನಕ್ಕೆ ಮಾಡಿ. ಅಜ್ಜಿ, ದಾರಕ್ಕೆ ದಾರಕ್ಕೆ ಅರ್ಶಿನ ಸುತ್ತ ಕಟ್ಟೋ, ಅರ್ಶಿನ ಕೊಂಬು ಕಟ್ಬೇಕಲ್ವಾ?
ಎಲ್ಲ ನೀವು ಬಂದು ಇವಾಗ ಬಂದ್ಬಿಟ್ಟು ಏನ್ ಹೇಳೋಣ ನಾನು?
ಸಾಕಲ್ವಾ ಇಸ್ಕೊಂಡ್ರೆ?
ಆಯ್ತು ಬಿಡು, ಐದು ಜನ ಯಾರ ಇರೋರ್ ಮಾಡ್ತಾರೆ, ಅವ್ರು ಇವ್ರನ್ನ ಕರಿತಾ ಇರ್ಬಿಡ್ರಿ. ಇದು ಕಂಬ ಕಟ್ಟಕ್ ಸರೋಗುತ್ತೆ.
ಬನ್ರಿ.
ನಡಿ
ಚೆನ್ನಾಗಿಲ್ಲ ಇದು.
ನಡಿ ಹಂಗೆ.
ಅಲ್ಲಿ ಕೊಳ ಇದೆ.
ಈ ಮದುವೆ ಶಾಸ್ತ್ರ ಅನ್ನೋದೇ ಹಾಗೇನೆ, ಎಲ್ಲೆಲ್ಲೋ ಇರ್ತೀವಿ, ಎಷ್ಟೋ ವರ್ಷ ಆಗೋಗಿರುತ್ತೆ. ಒಂದು ಮದುವೆ ಅಂದಮೇಲೆ ಎಲ್ಲರೂ ಸೇರೋದೇ ಒಂಥರ ಚಂದ ಅಲ್ವಾ?
ಎಲ್ಲ ಕ್ಯಾಮ್ರಾಗಳು ಇಟ್ಕೊಂಡಿದ್ದಾರೆ, ಚೇರ್ ತಗೊಂಬನ್ರಿ.
ಹುಡುಗನ ಕೈಯಲ್ಲಿ ಹಚ್ಚಿಸ್ಬೇಕಮ್ಮ ನಾವ?
ಹಚ್ಬಿಟ್ಟು ಸ್ನಾನ ಮಾಡಾದ್ಮೇಲೆ ಪೂಜೆ ಮಾಡಿ.
ನೀವು ಹಚ್ಚಿ ಪೂಜೆ ಅವ್ನು ಮಾಡ್ತಾನೆ.
ಬನ್ನಿ ಆಂಟಿ, ನೀವೇ.
ಇವರು ಬರ್ತಾರೆ ನೋಡಿ ಅಕ್ಕ, ಅವರು
ಇದಾರಲ್ರಿ ನೋಡಿ, ಕೌಂಟ್ ಮಾಡಿ.
ಐದು, ಆರು, ಏಳು, ಎಂಟು, ಒಂಬತ್ತು.
ಇವನು ಸೇರಿಸ್ಬಿಟ್ಟಿದೆ.
ಸುಮ್ಮನೆ
ನೀರ್ ಯಾಕೆ ಹೇಳಿದ್ರಲ್ಲ? ಅವ್ರು ಇಡ್ತಾರೆ ನೋಡಿ ಹಂಗೆ.
ಚರಂಡಿ ಕಡೆ ಅದು.
ಹಚ್ರಿ ಹಚ್ರಿ, ಪರವಾಗಿಲ್ಲ, ಏನಂತೆ.
ನಮಗೆಲ್ಲ ಇದು ಶಾಸ್ತ್ರ ಮಾಡ್ತಾಯಿದ್ದೀವಿ ಅನ್ನಿಸ್ತಾ ಇರಲಿಲ್ಲ, ಆಟ ಆಡ್ತಾ ಇದ್ದೀವಿ ಅನ್ನಿಸ್ತಾ ಇತ್ತು. ಎಲ್ಲ ಮದುವೆಗಳು ನೋಡಿರ್ತೀನಿ, ಅದರಲ್ಲೂ ನಮ್ಮ ಮದುವೆನೂ ನಾವು ಆಗಿರ್ತೀವಿ. ಇಷ್ಟು ಡೀಪಾಗಿ ಗೊತ್ತಿರಲ್ಲ. ಬೇರೆಯವ್ರ ಮದುವೆಗೆ ಹೋಗಿ ಅಟೆಂಡ್ ಆಗಿ ಪ್ರತಿಯೊಂದು ಶಾಸ್ತ್ರದಲ್ಲೂ ಇದ್ರೇ ಗೊತ್ತಾಗೋದು. ಇನ್ನು ನಮ್ಮ ಮದುವೆಗಳಲ್ಲಿ ಏನೇನು ಮಾಡಿರ್ತಾರೆ, ಏನೇನು ಅನ್ನೋದೇ ಗೊತ್ತಾಗಲ್ಲ. ಈಗ
ತಂದ್ಬಿಡೋದಲ್ಲ, ಇಲ್ಲ ಅಲ್ಲಿ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ, ತಗೋಬೇಕು.
ಎತ್ತೀನಿ ರೀ ಮಾಮ, ನಾನು ಎತ್ತೀನಿ. ಬೇಡ ಬೇಡ,
ಹೇಳ್ಬೇಕಾದ್ರೆ ಫಸ್ಟ್ ಹುಡುಗನೇ ಮಾಡ್ಕೊಳ್ರಮ್ಮ. ಐದು ಜನ, ಒಂಬತ್ತು ಜನ ಎಲ್ಲ ಎಲ್ಲ ಒಂಬತ್ತು.
ನಾನು ಝೂಮ್ ಮಾಡ್ತೀನಿ. ಅದೇನ್ ಕೂದ್ಲು?
ಇನ್ನೊಂದು ಜಾಯಿಂಟ್ ಮಾಡ್ಕೋಬೇಕಾದ್ರೆ.
ಎಷ್ಟು ಝೂಮ್ ಆಗುತ್ತೆ? ಮಾ ಮಾ ಮೋಮ್.
ನಮಸ್ಕಾರ ಮಾಡ್ಕೋ ದೇವ್ರಿಗೆ, ಸೂರ್ಯಂಗ್ ನಮಸ್ಕಾರ ಮಾಡ್ಕೊಂಡು ಇಡು.
ಅಕ್ಷತೆ ತಂದಿಲ್ವಾ?
ಮಾಡ್ಲಾ?
ಅಕ್ಷತೆ
ತಂದಿಲ್ಲ. ಎಲ್ಲ ಇದು ಊದಿದ ಕಡ್ಡಿ, ಎಲ್ಲ ಊದಿದ ಕಡ್ಡಿ.
ಹೂವ ಇಡು. ಎಲ್ಲ ಮಾಡಿದ್ಮೇಲೆ ಸೂರ್ಯನ ಹಂಗೆ ಒಂದು ಪ್ರದಕ್ಷಿಣೆ ಬಾ. ಹಾ, ಮಾಡು. ಇನ್ನೊಂದು ರೌಂಡ್ ಬಾ, ಎರಡು ರೌಂಡ್ ಬಂದಲ್ಲ ಬಾ, ಇನ್ನೊಂದು ಮೂರು ರೌಂಡ್ ಮಾಡು.
ಇನ್ನು ಚಪ್ರ ಶಾಸ್ತ್ರ ಎಲ್ಲ ಮುಗಿತಾ ಬಂತು. ಇನ್ನು ಡೆಕೋರೇಷನ್ ಮಾಡೋಕ್ಕೆ ಬಂದಿದ್ದಾರೆ ಅಂದರೆ ಚಪ್ರನ ಡೆಕೋರೇಷನ್ ಎಲ್ಲ ಮಾಡ್ತಾರೆ. ನಾವೊಂದು ಕಂಬನ ನೆಟ್ಟಿ ಅದಕ್ಕೆ ಪೂಜೆ ಮುಗಿಸ್ಕೊಂಡ್ವಿ. ಇನ್ನು ಮಿಕ್ಕಿದೆಲ್ಲ ಅವ್ರು ಮಾಡ್ತಾರೆ. ನಾನು ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದೆ ಗೊತ್ತಾ? ಈ ಭಕ್ತ ಕುಂಬಾರದಲ್ಲಿ ರಾಜ್ಕುಮಾರ್ ಅವರವರ ಮಣ್ಣನ್ನು ತುಳಿತಾರಲ್ಲ, ಆ ಥರ ಎಲ್ಲ ತುಳ್ದಾಕ್ಬಿಟ್ರು. ನನಗೆ ಬೇಜಾರಾಯಿತು, ಅಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ನಲ್ಲ ಅಂತ. ಆದರೆ ಏನು ಮಾಡಲಿಕ್ಕಾಗಲ್ಲ, ಫಂಕ್ಷನ್ ಟೈಮ್ಗಳಲ್ಲಿ ಈ ಥರ ಒಂದೊಂದು ಆಗೇ ಆಗುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿರೋ ರಂಗೋಲಿನ ಕಾಪಾಡ್ಕೊಳ್ತೀವಿ ಅನ್ನೋದು ಸುಳ್ಳು ಫಂಕ್ಷನ್ ಟೈಮಲ್ಲಿ. ಇನ್ನು ಇದನ್ನೆಲ್ಲ ಮುಗಿಸಿದ ನಂತರ ಇನ್ನು ಅರ್ಶಿನ ಶಾಸ್ತ್ರ ಶುರು ಮಾಡಬೇಕು. ಇನ್ನು ಅರ್ಶ ಅರ್ಶಿನ ಶಾಸ್ತ್ರ ಬಂದು ಟೆರೆಸ್ ಮೇಲೆ ರೆಡಿ ಮಾಡಿದ್ದಾರೆ, ಅಂದರೆ ಪೆಂಡಲೆಲ್ಲ ಹಾಕ್ಸಿ ಒಂಥರ ಚೆನ್ನಾಗಿರುತ್ತೆ. ತುಂಬ ಜನ ಎಲ್ಲ ಸೇರಿ ಅರ್ಶಿನ ಶಾಸ್ತ್ರ ಮಾಡೋದು. ನಮ್ಮ ಕಡೆ ಹೆಂಗೆ ಅಂದರೆ ಮೂರು ಅರ್ಶಿನ, ಒಂಬತ್ತು ಅರಶಿನ ಆ ಥರ ಎಲ್ಲ ಇಡ್ತಾರೆ. ಅಂದರೆ ಮೂರು ಮೂರು ಸಲ ಅಂತ. ಇವಾಗ ಫಸ್ಟ್ ಅರ್ಶಿನ ಬಂದು ಮನೇಲಿಟ್ಟು ಇನ್ನು ಎರಡು ಅರ್ಶಿನ ಬಂದು ಚೌಟ್ರಿಯಲ್ಲಿಡೋದು. ಇದೆಲ್ಲ ಮುಗಿದ ನಂತರ ಇನ್ನು ಇದು ಏನಪ್ಪ ಚಪ್ರ ಹಾಕೋದಕ್ಕೆಲ್ಲ ಬಂದಿದ್ರಲ್ಲ, ಎಲ್ಲ ಕ್ಲೀನಾಗಿ ಡೆಕೋರೇಷನ್ ಆಯಿತು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇದು ಲೈಟ್ಸ್ ಎಲ್ಲ ಬಂದು ಸಂಜೆ ಹಾಕಿದ್ಮೇಲಂತೂ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಅಷ್ಟರಲ್ಲಿ ನಾನು ಹೊರಡ್ತೀನಿ, ಅಂದರೆ ಬೆಳಗ್ಗೆ ಬಂದು ಸಂಜೆ ಹೊರಟು ಬಿಡಬೇಕು. ಇನ್ನು ಮಗಳು ಬರೋಷ್ಟರಲ್ಲಿ ನಾನು ಮನೆ ಸೇರ್ಕೊಳ್ಬೇಕಾಗತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಇಲ್ಲಿ ಬಂದುಬಿಟ್ಟು ಇನ್ನು ಅರ್ಶಿನ ಶಾಸ್ತ್ರಕ್ಕೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದರು. ನನಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು, ಒಂಥರ ಕಾಮಿಡಿ ಕಾಮಿಡಿಯಾಗಿ.
ದೀಪ
ದೀಪ ದೀಪ ಏನ್ ಕಷ್ಟ ಅಂತಂದ್ರೆ
ಚಿಕ್ಕಮ್ಮ ಅಲ್ಲಾಡುತ್ತೆ, ಚಿಕ್ಕಮ್ಮ ಅಲ್ಲಾಡುತ್ತೆ.
ಅಲ್ಲ, ಅಲ್ಲೋಗಿ ಅಲ್ಲಾಗ್ಬೇಕಾಗಿತ್ತು.
ಸೀರೆ ಎಲ್ಲ.
ಇನ್ನು ಹುಡುಗನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ ಹುಡುಗನ ಕರ್ಕೊಂಡು ಹೋಗ್ತಾ ಇರೋದು ಬಂದು ಹುಡುಗನ ಭಾವ, ಅಕ್ಕ ಭಾವ ಬಂದು ಕುಂಡ್ರಿಸ್ತಾರೆ. ಈಗ ಅಲ್ಲಿ ಕುಂಡ್ರಿಸೋಷ್ಟರಲ್ಲಿ ಈ ಕಡೆ ಬಂದು ನಾವು ಅರಿಶಿನ ಕುಟ್ಟೋ ಶಾಸ್ತ್ರ ಮಾಡ್ತಾಯಿದ್ವಿ. ಇನ್ನು ರುಬ್ಬೋ ಕಲ್ಲಿರುತ್ತಲ್ಲ, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಒನಕೆ ತಗೊಂಡು ಒಂದು ಒಂಬತ್ತು ಜನ ಅರಿಶಿನ ಕುಟ್ಟೋದು. ಇದಂತೂ ಕಾಮಿಡಿಯಾಗಿತ್ತು, ತುಂಬ ಚೆನ್ನಾಗಿತ್ತು.
ಲೋಟ ನಾನು ಇಲ್ಲೇ ಇಡ್ತೀನಿ.
ಎಲ್ಲರೂ ಕುಟ್ಟೋದು ಒಬ್ಬೊಬ್ಬರೇ.
ಯಾರ ಲಾಸ್ಟ್ ಅಲ್ಲಿ ಹಚ್ಚೋದು ಪೂರ್ತಿ ಬೆನ್ನು
ಆಂಜನೇಯ ಇತ್ತು. ಶೇಂಗಾ ಶೇತಾ.
ಈಗ ಹಚ್ಚಿ ಆಮೇಲೆ ಲಾಸ್ಟ್ ಅಲ್ಲಿ.
ನೀನು ಕಳ್ಸಿ.
ಅವಳು ವಿಡಿಯೋ.
U P I accepted.
ಅರ್ಶನ ಹಚ್ಚೋದಕ್ಕೆ ಯಾರು ಯು ಪಿ I ಹಾಕಲ್ಲ, ಕಾಸು ಕೊಡಂಗಿಲ್ಲ. ಅವನೇ ಕೊಡ್ಬೇಕು ನಮ್ಗೆ. ಪಕ್ಕದಲ್ಲಿ ಆ ಕಡೆ ಈ ಕಡೆ ಕೂತಿರೋರು ಕೊಡ್ಬೇಕು.
ಹಚ್ತೀನಿ ಹಚ್ತೀನಿ ಹಚ್ತೀನಿ.
ಹಿಂದೆ ತೊಟ್ಟಿಡ್ತಾ ಐತೆ ಅದಕ್ಕೆ.
ತೇಜ ಹೋಗ್ಬಿಟ್ಟವಳಾಗ್ಲೇ. ಲಾಸ್ಟಲ್ಲಿ ಐತಿ ನನ್ನ.
ಸುಮ್ಮನೆ ಅದೆಲ್ಲ ಡೈಲಾಗು.
ನೋಡಪ್ಪ.
ಏ ಮಾತಾಡ್ತಾರೆ ಬೇಡ, ಬಾಯಿಗೆ ಹಾಕ್ಬಿಡ್ತಾರೆ.
ಆದ್ಮೇಲೆ ಲಾಸ್ಟ್ ಅಲ್ಲಿ ಆಮೇಲೆ ಮಾಡ್ಕೊಳ್ಳೋಣ.
ಚರ್ಮ ಇದ್ರೆ ಒಳ್ಳೆ ದರ್ಶನ.
ಆಂಟಿಬಯೋಟಿಕ್.
ಸರಿ ಹೋಗುತ್ತೆ. ಎಲ್ಲಿ?
ಗೀತಕ್ಕ ಒಂದು ಪೋಸ್.
ಮತ್ತೆ ಬಂದೆ. ಎಲ್ಲಿ ಬಂದ್ರು?
ಈ ಕಡೆ ಈ ಕಡೆ.
ಮೂಗ್ ಮೇಲೆ ವರ್ಷಮ್ಮ ಅವನ್ಗೆ.
ಏ ಅದೆಲ್ಲ ಟವಲ್ ಅಭಿ, ನಿನ್ ಕೈ ಕೊಟ್ಟಿದ್ ವರ್ಷ.
ಅಲ್ಲೇ ಐತಲ್ಲ, ಪಕ್ಕದಲ್ಲಿ ಇಟ್ಕೊಂಡು ಕೂತಾರೆ.
ಲೋ, ಇಲ್ಲೇ ಐತಿ. ಇದ್ರಲ್ಲೇ ವರ್ಷಲಾ?
ಹ್ಞೂ, ವರ್ಷು. ಅದೆಲ್ಲ ಅವ್ರ ಡಿಪಾರ್ಟ್ಮೆಂಟ್.
ಅದೆಲ್ಲ ಕೊಡೋದೇ, ಅದು ಕೊಡೋದೇ, ಇಟ್ಕೊಳ್ಳೋದಲ್ಲ ಅದು.
ನಾ ದಿನ ಬೇಜಾನೈತೆ ಮಾಡೋದು, ಬೇಜಾನೈತೆ ಮಾಡೋದು.
ಏ ನಾನೇ ನಾನೇ ಮಾಡೋದು.
ವಿದ್ಯನ್ ಸೀರೆ ಆಯ್ತು ಬಟ್ಲಿಗೆ.
ಹಲೋ.
ನಿನ್ಗೊಂಚೂರು ಹಚ್ಚಮ್ಮ. ಆ, ಅರ್ಶಿನ ಶಾಸ್ತ್ರ.
ಸ್ಕ್ಯಾಮ್ ಮಾಡಬಾರ್ದು. ಹಚ್ಚಿದಾರ ಆಲ್ರೆಡಿ, ಸಾಕು.
ಈ ಕಡೆ ನೋಡಿ.
ಕುಂಕುಮ ಕುಂಕುಮ ಇಡ್ತಾ?
ಆಹಾ, ನನಗ್ ಮಾತ್ರ ಸ್ಕ್ಯಾಮ್ ಮಾಡಿದ ನೀವು. ಇರ್ಲಿ ಇರ್ಲಿ.
ಏ ಅದ್ ಮಾಡ್ಕೊಳಮ್ಮ.
ಅಲ್ವಾ ಸೋದರತ್ತೆ
ಎಲ್ಲ ಕಡೆ ಆಗೋಯ್ತು ಎಲ್ಲ.
ಈಗ ಅರಿಶಿನ ಎಲ್ಲ ಹಚ್ಚಿದಾಯಿತು. ಅಂದರೆ ಲಾಸ್ಟ್ ಬಂದಿದ್ದೀವಿ ಎಲ್ಲರೂ ಹಚ್ಚಿ. ಆದ ನಂತರ ಗಂಡಸರೂ ಹಚ್ತಾರೆ, ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ, ಅವ್ರು ಲೈಟಾಗಿ ಹಚ್ತಾರೆ. ಇದಾದಮೇಲೆ ಈ ಅಕ್ಕಪಕ್ಕ ಕೂತಿದ್ದಾರಲ್ಲ ಹುಡುಗರುಗಳು ಮಾತ್ರ, ಇವರಂತೂ ಹಚ್ಚೋ ಅರಿಶಿನ ನೋಡಿಬಿಟ್ರೆ ನೀವು, ಅಂದರೆ ಪೂರ್ತಿ ಡೀಟೇಲಾಗಿ ತೋರಿಸ್ಲಿಕ್ಕಾಗಲ್ಲ. ಪಾಪ ಅವನಿಗೂ ಅರಿಶಿನ ಹಚ್ಚಿಸ್ಕೊಳ್ಳೋನ್ಗೂ ಬೇಜಾರಾಗುತ್ತೆ. ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ಫುಲ್ಲು ಕಾಮಿಡಿ. ಪ್ರತಿಯೊಂದು ಜಾಗನೂ ಅಂದರೆ ಬಿಡ್ದಿರನೇ ಹಚ್ತಾರೆ ಪಾಪ. ಅವನಿಗೆ ತಡ್ಕೊಳಕ್ಕಾಗಲ್ಲ, ಉರಿಯುತ್ತೋ ಏನೋ ಪಾಪ ಗೊತ್ತಿಲ್ಲ. ಪಾಪ ಆದ್ರೂ ಹಚ್ಚಿಸ್ಕೊಂಡು ಚಳಿ ಜಾಸ್ತಿ ಆಗೋಗ್ಬಿಟ್ಟಿತ್ತು, ತಡ್ಕೊಳಕ್ಕಾಗ್ತಾಯಿರಲಿಲ್ಲ, ಅಷ್ಟು ಚಳಿ ಆಗೋಗ್ಬಿಟ್ಟಿತ್ತು. ಗೊತ್ತಲ್ಲ, ಅರಿಶಿನ ಹಚ್ಚಿದ್ರೆ ಬಾಡಿ ಆಟೋಮೆಟಿಕ್ಕಾಗಿ ಚಳಿ ಆಗೋಗ್ಬಿಡುತ್ತೆ. ಇನ್ನು ಅರಿಶಿನ ಎಲ್ಲ ಹಚ್ಚಿದ ನಂತರ ಇನ್ನು ಸ್ನಾನ ಮಾಡಿಸಿ ಇನ್ನು ಬಟ್ಟೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ಯಾವ ಥರ ಅಂದ್ಬಿಟ್ಟು. ಇವ್ರು ಬಂದು ಹುಡುಗನ ಅಪ್ಪ.
ಹಚ್ಕೊಂತವ್ರೆ. ಹಾ ನೋಡ್ದಾ? ಓ, ಒಂದೇ ಸರಿ ಎಲ್ಲ ಆಗೋಯ್ತು. ಕುಂಕುಮ ಇಟ್ಬಿಡು. ಹ್ಮ್. ಈಗ ಇಬ್ಬರಿಗೂ ನಮಸ್ಕಾರ ಹಾಕೋ, ಅಷ್ಟೇ ಬಂದಿರೋದು.
ಫುಲ್ ಆಗಿ ಬೀಳು.
ಅಷ್ಟೇ.
ಅವ್ರು ಬರಲ್ಲ, ಸುಮ್ನೆ ಹಾಕಿ.
ಏ ಊರ್ಕೆ ಇಟ್ಲೇ ಜಗ್ಗಿ.
ಸುಮ್ನೆ ಹಂಗ ಹಾಕಪ್ಪ. ನಗು ಮುಖ ಇರ್ಲಿ, ಸ್ಮೈಲ್ ಪ್ಲೀಸ್. ಈ ಕಡೆ ನೋಡಿ, ಈ ಕಡೆ ನೋಡಿ.
ಅದಕ್ಕೆ ತಾನೇ ನಾನು ಆಂಗಲ್ ಚೇಂಜ್ ಮಾಡ್ತಾರೆ.
ಹುಡುಗ ಬೇರೆ ಕಾಲ್ ಮೇಲೆ ಕುತ್ಕೊಂಡ್ಬಿಟ್ಟಿದ್ದ, ಒಂದ್ ಕಾಲ್ ಮೇಲೆ ಕುತ್ಕೊಳ್ಳೋ ನೀನು.
ಏ ಆರತಿ ಮಾಡೋರ್ಗು ಎದ್ದಾಳಂಗಿಲ್ಲ, ಕುತ್ಕೊಳ್ರಪ್ಪ.
ಎದ್ದೋಳಿಲ್ಲ.
ತಲೆಗೆ ಹಾಕ್ಬಿಡ್ಬೇಡ ಕಣೋ. ಏ ಹುಷಾರು, ಹತ್ತತ್ರ.
ಅರುಣ, ಅರುಣ, ಓ, ಹೆಸ್ರು ಮರ್ತೋಗ್ಬಿಟ್ಟಿದೆ.
ಅರುಣ.
ಅರುಣ, ಮೇಲ್ ನೋಡು.
ಅವ್ರ ಹೆಸರು ಅರುಣನೇ, ಅಕ್ಷಯ್ ಅಂತ ಕರೆಯೋದು.
ಅರುಣನೇ, ಅರುಣ್ ಕುಮಾರೇ ಅವನ ಹೆಸರು, ಅಕ್ಷಯ್ ಅನ್ನೋದೆಲ್ಲ.
ಏ ಫೋಟೋ ತೆಗಿಬೇಡ.
ಇಲ್ಲ, ಇದೆ ಫೋಟೋ ಇದೆ.
ಮೂಗ್ ಮೇಲೆ ಇಷ್ಟಪ್ಪ ಇಟ್ಬಿಟ್ಟು.
ಏ ಮೂಗ್ ಮೇಲೆ ವರ್ಷ ಅದನ್ನ.
Five hundred divided by five. ಐದು ಜನ.
ಏ nine.
Nine, five hundred divided by nine.
ಇನ್ನು ಶಾಸ್ತ್ರ ಎಲ್ಲ ಮುಗೀತು, ಅರಿಶಿನ ಶಾಸ್ತ್ರ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಹೆಂಗೆ ಹೋಯ್ತು ಹೆಂಗೆ ಆಯಿತು ಇವತ್ತಿನ ದಿನ ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ಆಲ್ರೆಡಿ ಮಧ್ಯಾಹ್ನ ಒಂದು ಒಂದೂವರೆ ಎರಡು ಗಂಟೆ ಆಗಿದೆ. ಅದಾದಮೇಲೆ ಊಟ ಇದೆ. ಊಟದೆಲ್ಲ ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ಆಗಲೇ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಇಲ್ಲಿ ಬಂದು ಬಟ್ಟೆಗೆ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಅಂದರೆ ಯಾವ ಥರ ಅಂದರೆ ಮದುವೆ ಗಂಡಿಗೆ ಹೆಣ್ಣಿಗೆ ಅಂತ ಬಟ್ಟೆ ತಂದಿರ್ತೀವಲ್ಲ, ಅದನ್ನೆಲ್ಲ ಇಟ್ಟು ಅವ್ರ ಒಡವೆ ಮತ್ತು ತಾಳಿ ಕಾಲುಂಗುರ ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಇನ್ನು ಇದನ್ನೆಲ್ಲ ಪೂಜೆ ಮಾಡಿದ ನಂತರ ಹುಡುಗನ ಕೈಯಲ್ಲಿ ಪೂಜೆ ಮಾಡಿಸಿ ಎಲ್ಲ ಆದಮೇಲೆ ಮತ್ತೆ ಮೆಹಂದಿ ಶಾಸ್ತ್ರ. ಇನ್ನು ತಾಳಿ ಬಂದು ಐದು ಜನ ಪೋಣಿಸ್ತೀವಿ. ಅಂದರೆ ಕರಿಮಣಿ, ತಾಳಿ, ಗುಂಡು ಇವನ್ನೆಲ್ಲನೂ ಅಷ್ಟೇ.
ಈ ಕಡೆ ಒಂದು ಕರಿಮಣಿ. ಟೋಟಲ್ ಎಷ್ಟು ಅಜ್ಜಿ? ಒಂಬತ್ತಾ? ಒಂದ್ ನಿಮಿಷ ಇರು, ಬರ್ತೀನಿ.
ಏನು ಕರಿಮಣಿ ಅವಳ ತಾಳಿ ಪಕ್ಕ ಬರ್ಬೇಕಾ?
ಇದು
ಗುಂಡನಾನೆ ತಾಳಿ
ಅಷ್ಟೇನಾ? ಅದಕ್ಕೆ
ಇದು ಒಂದ್ ಕರಿಮಣಿ ಹಾಕಿದ್ರೆ ಅಲ್ಲಿಗೆ ಸರಿ ಹೋಗುತ್ತೆ.
ತಗೊಳ್ರಿ ಅಜ್ಜಿ, ಹಾಕ್ರಿ, ಪೋಣಿಸ್ರಿ, ತಗೊಳ್ರಿ, ಇಲ್ಲಿಂದ ಬಿಟ್ಟಿದೀನಿ. ಹಾ, ತಗೊಮ್ಮ.
ವಿದ್ಯಾ, ಆ ಕಡೆ ಪೋನ್ಸು, ಆಂಟಿ ಕಡೆ ಪೋನ್ಸು.
ಆಂಟಿ ಕಡೆ ಒಂಚೂರು ಈ ಕಡೆ ಬಾ, ಈ ಕಡೆ ಬಾ.
ಕರಿಮಣಿ ಕರಿಮಣಿ ಒಂದ್ ಹಾಕು, ಒಂದ್ ಹಾಕ್ಬಿಟ್ಟು ಆಂಟಿ ಹತ್ರ ಒಂದು ಕರಿಮಣಿ ಹಾಕ್ಬಿಟ್ಟು ಅವಳ ಹಾಕು, ಆಮೇಲೆ ಮತ್ತೆ ಇನ್ನೊಂದು ಕರಿಮಣಿ ಹಾಕ್ರಿ.
ಯಾರಿದ್ದಾರೆ?
ಲತಾ, ಲತನ್ ಕರಿ. ಐದು ಜನ
ಅಕ್ಕ ಅವಳ ಹಾಕಿ, ಅಕ್ಕ ಅವಳ ಹಾಕಿ.
ಇವ್ರು ಕನ್ಫ್ಯೂಸ್.
ದೊಡ್ಡಮ್ಮ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ನಿಮ್ಮ ಕನ ಅದೇ ಗೀತಾ ಅವರಮ್ಮ.
ಹ್ಮ್, ಒಂದ್ ಕರಿಮಣಿ ಹಾಕ್ಬಿಡಿ ಯಾರಾದ್ರೂ ಒಬ್ರು.
ಅವ್ರಿಗೆ
ಯಾರಾದ್ರೂ ಹಾಕಿ ವಿದ್ಯಾ, ಈ ಪ್ಲೇಟಲ್ಲಿ ಹಾಕ್ಬಿಟ್ಟು ಇಡು.
ಹೂವು ಒಂದು ಇಕ್ಬಿಟ್ಟು
ಒಂಚೂರ್ ಮಿಕ್ಸ್ ಅಮ್ಮ, ಖಾಲಿ ಮಾಡ್ಬೇಡ.
ಹಾ.
ಇನ್ನು ಪೂಜೆಗೆಲ್ಲ ರೆಡಿ ಆಯಿತು. ಇನ್ನು ಹುಡುಗ ಬಂದು ಪೂಜೆ ಎಲ್ಲ ಮಾಡಿದ್ದು ಮುಗೀತು. ಅದನ್ನು ಅದು ಹೇಳಿದ್ನಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗೋಗಿರೋ ಕಾರಣಕ್ಕೆ ತಾಳಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದಾಯಿತು. ಈಗ ಕಂಪ್ಲೀಟಾಗಿ ಒಂದು ಶಾಸ್ತ್ರ ಮುಗೀತು ಅಂತಲೇ ಅಂದ್ಕೊಬೋದು. ಇದೆಲ್ಲ ಆದಮೇಲೆ ಇನ್ನು ಮೆಹಂದಿ ಶಾಸ್ತ್ರ ಕೂಡ ಇದೆ. ಫಸ್ಟ್ ಊಟ ಮುಗಿಸ್ಕೊಂಬಿಡೋಣ ಅಂತ ಅಂದ್ಕೊಳ್ತಾಯಿದ್ರು. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ ಆಲ್ರೆಡಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇನ್ನೂ ಕಂಟಿನ್ಯೂ ಆಗುತ್ತೆ, ಆದರೆ ಲಾಂಗ್ ಆಗೋಗ್ಬಿಡುತ್ತೆ ಅಂತ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಕಂಟಿನ್ಯೂ ವಿಡಿಯೋ ಆದಷ್ಟು ಬೇಗ ಹಾಕ್ತೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಒಂದು ಚೂರನ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು ಅನಿಸುತ್ತೆ. ಓಕೆ, ನೆಕ್ಸ್ಟ್ ಟೈಮ್ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.